ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಆಗ್ರಹಿಸಿ ಕಾಂಗ್ರೆಸ್ ಮುಖಂಡರು ವಿನೂತನವಾಗಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕ್ಷೇತ್ರದ ಶಾಸಕರು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸಿ ವಾಹನ ಸವಾರರ ಜೀವಕ್ಕೆ ಅಪಾಯಕಾರಿ ಪರಿಣಾಮವಾಗಿರುವಂತಹ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಒತ್ತಾಯಿಸಿದರು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವರ್ತೂರು ಗ್ರಾಮದಲ್ಲಿ ಜಮಾಯಿಸಿದ ಕಾಂಗ್ರೆಸ್ ಮುಖಂಡರು ರಸ್ತೆ ಗುಂಡಿಗಳಿಗೆ ಬೂದುಗುಂಬಳದ ಕಾಯಿ ಹೊಡೆದು ಪೂಜೆ ಸಲ್ಲಿಸುವಂತಹ ಮೂಲಕ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ಈ ವಿನೂತನ ಪ್ರತಿಭಟನೆಗೆ ಸ್ಥಳೀಯ ನಿವಾಸಿಗಳು ಮತ್ತು ವಾಹನ ಸವಾರರು ಸಾಕ್ಷಿಯಾದರು. ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಕುಪ್ಪಿ ಮಂಜುನಾಥ್ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದಂತಹ ಕಾಂಗ್ರೆಸ್ ಮುಖಂಡ ಕುಪ್ಪಿ ಮಂಜುನಾಥ್, ಸರ್ಕಾರದಿಂದ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ಬಿಡುಗಡೆಯಾಗಿದ್ದರೂ ಕೂಡ ಶಾಸಕರು ಮತ್ತು ಅಧಿಕಾರಿಗಳು ರಸ್ತೆ ಗುಂಡಿಗಳನ್ನು ಮುಚ್ಚುವಲ್ಲಿ ವಿಫಲರಾಗಿದ್ದಾರೆ ಅಂತ ಆರೋಪಿಸಿದ್ರು. ವಾಹನ ಸವಾರರು ತಮ್ಮ ಜೀವನ ತಮ್ಮ ಜೀವವನ್ನ ಕೈನಲ್ಲಿ ಹಿಡ್ಕೊಂಡು ರಸ್ತೆಯಲ್ಲಿ ಸಂಚರಿಸ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕೂಡ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮಹದೇವಪುರ ಕ್ಷೇತ್ರವು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸುವಂತಹ ಕ್ಷೇತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಇದೀಗ ರಸ್ತೆ ಗುಂಡಿಗಳಿಂದ ಹೆಸರು ಕೆಡಿಸಿಕೊಳ್ತಾ ಇದೆ. ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಶಾಸಕರು ಎಚ್ಚೆತ್ತುಕೊಂಡು ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ನೀಡಿದರು.
ರಸ್ತೆ ಗುಂಡಿಗಳು ಸುಮಾರು ವರ್ಷಗಳಿಂದ ಗುಂಡಿಗಳು ಹೆಚ್ಚಾಗಿ ಆಗಿದೆ. ಇದು ಒಂದೇ ರಸ್ತೆ ಅಲ್ಲ, ಬಳಗೇರಿ ರಸ್ತೆ, ಅಳಸಳ್ಳಿ ರಸ್ತೆ ಮತ್ತು ಸೋರಣಸಿ ರಸ್ತೆ ಎಲ್ಲ ಗುಂಡಿಗಳಾಗಿದೆ. ಆದರೆ ಹಲವಾರು ಬಾರಿ ಅಧಿಕಾರಿಗಳಿಗೂ ಹೇಳಿದ್ರೇನು ಗಮನ ಹರಿಸ್ತಾ ಇಲ್ಲ. ಸರ್ಕಾರದಿಂದ ಅನುದಾನ ಬಂದ್ರೇನು ಅಧಿಕಾರಿಗಳು ಈ ಕೆ ಈ ಕ್ಷೇತ್ರದಲ್ಲಿ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ರಸ್ತೆ ಗುಂಡಿಗಳನ್ನು ಮುಚ್ತಿಲ್ಲ. ಈಗಾಗಲೇ ತಾವು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾದಲ್ಲೆಲ್ಲ ನೋಡಿದ್ದೀರಾ. ಅನುದಾನ ಕೊಟ್ಟಿದ್ರೇನು, ಗುಂಡಿಗಳು ಮುಚ್ಚೋಕೆ ಅನುದಾನ ಕೊಟ್ಟಿದ್ರೇನು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಅವ್ರ ಕಡೆಯಿಂದ ಕೆಲಸ ಈ ಕ್ಷೇತ್ರದ ಶಾಸಕರು ಕೆಲಸ ಮಾಡಿಸ್ತಾ ಇಲ್ಲ. ಅದ್ಯಾಕೆ ನಿದ್ದೆ ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಏನು ಈ ರಸ್ತೆ ಈ ಥರ ಹದಗೆಟ್ಟಿದೆ. ಟ್ರಾಫಿಕ್ ನೋಡಿ, ಹಳ್ಳ ಇರೋದ್ರಿಂದ ಒಂದು ಕಡೆ ಒಂದು ನಿಮಿಷ ನಿಂತರೆ ಸುಮಾರು ಒಂದು ಒಂದು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇದೇನು ದುರ್ದೈವನ ನಮ್ಮ ವರ್ತೂರು, ಮಹದೇವಪುರ ಕ್ಷೇತ್ರದ ವರ್ತೂರಲ್ಲಿ ಹದಿನೇಳು ವರ್ಷದಿಂದ ಈ ಕ್ಷೇತ್ರದ ಶಾಸಕರಾಗಿ ಹದಿನೈದು ವರ್ಷ ಅರವಿಂದ್ ಲಿಂಬಾವಳಿಯವರಾಗಿದ್ದಾರೆ. ಈಗ ಎರಡೂವರೆ ವರ್ಷ ಕಾಲ ಅವರ ಶ್ರೀಮತಿಯವರಾಗಿದ್ದಾರೆ. ಆದರೆ ಯಾವುದೇ ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಏನು ದುರ್ದೈವನೋ, ನಮ್ಮ ನಮ್ಮ ಗ್ರಾಮಕ್ಕೆ ಬಂದಿರೋ ಒಂದು ಶನಿನೋ ಗೊತ್ತಿಲ್ಲ. ಎಲ್ಲಿ ನೋಡಿದ್ರೂ ಹಳ್ಳ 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 ಗುಂಡಿಗಳಲ್ಲಿ ಬಿದ್ದು ಈಗಾಗಲೇ ವರ್ತೂರು ಮುಖ್ಯ ರಸ್ತೆ ಗುಂಜೂರು ರಸ್ತೆಯಲ್ಲಿ ಅನೇಕ ಅಪಘಾತಗಳು ಆಗಿದೆ. ಅಪಘಾತಗಳಾಗಿ ಸುಮಾರು ಜನ ಕಾಲುಗಳು, ಕೈಗಳು ಆಕ್ಸಿಡೆಂಟ್ಗಳಾಗಿ, ಫ್ರ್ಯಾಕ್ಚರ್ಗಳಾಗಿ ಅವ್ರ ಜೀವನ ಮನೆಯಿಂದ ಹೊರಗಡೆ ಬಂದರೆ ಜೀವನ ಹೆಂಗಿಟ್ಕೊಂಡು ಬರ್ತಾರೆ ಅಂದರೆ, ನಾವು ಮತ್ತೆ ಹೋಗೋವಾಗ ಕೈ ಕಾಲು ಗಟ್ಟಿಯಾಗಿರ್ತೈತೋ ಇಲ್ಲ ಅನ್ನೋ ಒಂದು ಸ್ಥಿತಿ ಬಂದಿದೆ.
ಯಾರನ್ನೂ ಜನಗಳನ್ನ ಇನ್ನೊಬ್ಬರನ್ನ ಯಾರನ್ನೂ ಬಲಿ ತಗೋಬೇಡಮ್ಮ ಹಳ್ಳ ತಾಯಿ ಅಂತಂದ್ಬಿಟ್ಟು ಹರಕೆ ಮಾಡ್ಕೊಂಡು ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ. ಹದಿನೈದು ವರ್ಷಗಳಿಂದ ಈ ಒಂದು ಮಹದೇವಪುರ ಕ್ಷೇತ್ರ ಏನು ಕರ್ಮ ಮಾಡಿತ್ತ ನಮಗೆ ಗೊತ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ವರ್ತೂರು ಏನು ಕರ್ಮ ಮಾಡಿತ್ತ ನಮಗೆ ಗೊತ್ತಿಲ್ಲ. ಹದಿನೇಳು ವರ್ಷಗಳಿಂದ ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಮಗ್ದೊಂದು ಮಾಡ್ತೀನಿ ಅಂತ ಜನಗಳನ್ನ ಯಾಮರ್ಸ್ಕೊಂಡು ಹೋಗಿದ್ದೆ ಆಗಿದೆ ವಿನಃ ಬೇರೆ ಯಾವುದೇ ಕೆಲಸ ಆಗಿಲ್ಲ. ಸುಮ್ಮನೆ ನಾವು ನಿಷ್ಠುರವಾಗಿ ನಾವು ಯಾರನ್ನು ನಾವು ದೂರ್ತಾ ಇಲ್ಲ. ನೀವು ನಿಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅಂತ ಕೇಳ್ತಾ ಇದ್ದೀವಿ ವಿನಃ ನಿಮ್ಮ ಸಂಬಳದ ಕಾಸಲ್ಲಿ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ. ಯಾವುದಾದ್ರೂ ಒಂದು ಚೂರು ಡಾಂಬರ್ ಹಾಕಿದ್ರೆ ನಿಮ್ಮ ಕಾರ್ಯಕರ್ತರು ಹೇಳ್ಕೊಳ್ತಾರೆ, ನಮ್ಮ ಮಾಜಿ ಶಾಸಕರ ಮಾಜಿ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಡಾಂಬರ್ ಕೆಲಸ, ಅಭಿವೃದ್ಧಿ ಕೆಲಸ ವೇಗವಾಗಿ ಸಾಗ್ತಾ ಇದೆ ಅಂತ ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ತಾರೆ. ಕರೆಕ್ಟಾಗಿ ಹದಿನೈದು ದಿವಸಕ್ಕೆ ಡಾಂಬರ್ ಕಿತ್ತೋಗ್ಬಿಟ್ಟಿರ್ತೈತೆ. ತಿರುಗಿ ನಾಲ್ಕು ವರ್ಷ ಅದೇ ಹಳ್ಳದಲ್ಲಿ ಒದ್ದಾಡಿ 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 ಜನ ಸಾಯ್ತಾ ಇರ್ತಾರೆ. ಆಮೇಲೆ ಕೊನೆಯ ಗಳಿಗೆಯಲ್ಲಿ ಇನ್ನೊಂದಷ್ಟು ಡಾಂಬರ್ ಮಸಿ ಬೆಳೆದ್ಬಿಟ್ಟು ಅಭಿವೃದ್ಧಿ ಕೆಲಸ ಭರದಿಂದ ಸಾಗ್ತಾ ಇದೆ ಅಂತ ಬಿಟ್ಟು ಹೇಳ್ಕೊಳ್ತಾರೆ. ಇದೆಲ್ಲ ಬೇಡ, ಈ ನಾಚಿಕೆ ಗೆಟ್ಟ ಕೆಲಸ ಬೇಡ. ಮಾನ ಮರ್ಯಾದೆಯಿಂದ ಅನ್ನ ತಿಂತಕ್ಕಂಥ ಕೆಲಸನ ಶಾಸಕರಾಗಿರ್ತಕ್ಕಂಥವ್ರು ನೀವಾಗಿರ್ಲು ಆಗಿರ್ಬೋದು, ಅಥವಾ ನಿಮ್ಮನ್ನು ಆಳ್ತಾ ಇರ್ತಕ್ಕಂಥ ನಿಮ್ಮ ಮಾಜಿ ಮಂತ್ರಿಗಳಾಗಿರ್ಬೋದು, ಈ ಅಧಿಕಾರಿಗಳನ್ನ ನಿದ್ದೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ಎಬ್ಬಿಸಿ ಆ ಕೆಲಸ ತಗೋಬೇಕು. ಮತ್ತು ನಮಗೆಲ್ರಿಗೂ ಈ ಒಂದು ಬವಣೆಯಿಂದ ದೂರ ಮಾಡಬೇಕು ಅಂತ ಬಿಟ್ಟು ಕೇಳ್ಕೊಡ್ತೀವಿ, ಬೇರೆ ಇನ್ನೇನು ಇಲ್ಲ.
ಏ ಮಂಜು ಮಂಜು ಮಾಡಪ್ಪ ಬಕ್ಕು. ಏ ನೋಡ್ಬೇಡ.